ಅದೇ ರೀತಿಯಾಗಿ ಶಟಸ್ಥಲ ಬ್ರಹ್ಮ ಗುರುಮೂರ್ತಿ ಶಿವಾಚಾರ್ಯರು ಕಡೇಚೂರು ಪರಮ ಪೂಜ್ಯರಿಗೂ ಕೂಡ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರಿಂದ ಗೌರವ ಸಮರ್ಪಣೆ. ಸಹೋದರಿಗೆ ಎಲ್ಲ ಪೂಜ್ಯರ ಆಶೀರ್ವಾದ, ಚಪಾಳಿ ತಟ್ಟೋಣ ಮಹಾದೈವ. ಸಹೋದರಿಯ ಸೇವೆ ಶ್ರೀಮಠದಲ್ಲಿ ನಡೆಯಲಿ ಎನ್ನುವ ತುಂಬು ಹೃದಯದೊಂದಿಗೆ ಗೌರವಿಸಲಾಗುವುದು. ಅದೇ ರೀತಿ ಕಡಕೋಳದ ಶ್ರೀ ಗುರುಮೂರ್ತಿ ಶಿವಾಚಾರ್ಯರ ಕಡೇಚೂರು ಪೂಜ್ಯರಿಗೆ ಪರಮ ಪೂಜ್ಯ ಹೋತಿಪೇಟೆ ಕೈಲಾಸಾಶ್ರಮದ ಪೂಜ್ಯ ಶ್ರೀ ಶಿವಲಿಂಗ ಶರಣರು ಶಿವಲಿಂಗ ಮಹಾಸ್ವಾಮಿಗಳು ಹೋತಿಪೇಟೆ ಪೂಜ್ಯರಿಗೂ ಕೂಡ ಶ್ರೋತ್ರಿಯ ಬ್ರಹ್ಮನಿಷ್ಠ ಪೂಜ್ಯ ಅಭಿನವ ಮುರುಗೇಂದ್ರ ಸ್ವಾಮಿಗಳು ಕೋರ್ವ. ಬಹುಶಃ ಈ ಭಾಗಕ್ಕಷ್ಟೇ ಅಂತಲ್ಲ, ಈ ನಾಲ್ಕಾರು ಜಿಲ್ಲೆಯಲ್ಲಿ ಜ್ಯೋತಿಷ್ಯ ರತ್ನರೆಂದೇ ಪ್ರಖ್ಯಾತಿಯನ್ನು ಪಡೆದ ಆತ್ಮೀಯ ಪೂಜ್ಯರಾದ ಶ್ರೀ ರಾಮಲಿಂಗಯ್ಯ ಸ್ವಾಮಿಗಳು ಕೊಕನೂರಿನ ಪರಮ ಪೂಜ್ಯ ಚನ್ನಮಲ್ಲ ಮಹಾಸ್ವಾಮಿಗಳಿಗೂ ಕೂಡ ಗೌರವ ಸಮರ್ಪಣೆ. ಪೂಜ್ಯ ಮಾತಾಜಿಯವರುಗಳಿಗೆ ಸಿದ್ಧಬಸವ ಕಬೀರ ಸ್ವಾಮಿಗಳು ಮರುಳಶಂಕರ ದೇವರ ಗುರುಪೀಠ ಚಿಗರಳ್ಳಿ ಪೂಜ್ಯ ಮಾತಾಜಿಯವರುಗಳಿಗೆ ಶ್ರೀ ಶಿವಲಾಲ್ ಸಿಂಗ್ ಅವರುಗಳು ವೇದಿಕೆಯನ್ನು ಕುರಿತು ತಮ್ಮ ಉದ್ಘಾಟನಾ ನುಡಿಗಳನ್ನು ಹೇಳಬೇಕು. ಅವರ ಪರವಾಗಿ ಸರ್ ಶಿವಲಾಲ್ ಸಿಂಗ್ ಮಾತಾಡ್ತೀರಿ? ಉದ್ಘಾಟನಾ ನುಡಿಯನ್ನ ಸರ್ ಅಲ್ಲಿಸ್ಕೊಡ್ರಿ ಸರ್. ಗೌಡ್ರು ಪಾಟೀಲ್ ಯಲಗೋಡ್. ಅದೇ ರೀತಿಯಾಗಿ ಚಂದ್ರಶೇಖರ ಸ್ವಾಮೀಜಿಯವರು ಯಡ್ರಾಮಿ.
ತೊಂಬ ತೊಂಬ ಹಂಗೆ ಮಾಡ್ಬಿಡು.
ಏನು ವಿನಂತಿ ಅಂತ ನೀವು ಅನ್ಬಹುದು. ಆ ಮತ್ತೆ ಕೆಲ ಕೆಲವು ಹೊಸ ಹೆಸರುಗಳನ್ನು ಬಂದಾಗ ನಾಕಾಪುರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಡ್ಕೋಳ್, ಶ್ರೀ ಹನುಮಂತರಾಯಗೌಡ ಪಾಟೀಲ್ ಮುಖಂಡರು, ಶ್ರೀ ಸಂಗನಗೌಡರು ಮಾಲಿ ಪಾಟೀಲ್ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮುಡುಗೂಡ್. ದಯವಿಟ್ಟು ಕ್ಷಮಿಸಿ, ಇಲ್ಲ ನನಗೆ ಮುಡುಗೋಳು ಅಂದ್ರು ಇವರು ಪಕ್ಕಕ್ಕೆ. ಆ, ಕಡ್ಕೋಳ್ ಸಂಗನಗೌಡರು ಮಾಲಿ ಪಾಟೀಲ್ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಕಡ್ಕೋಳ್, ಶ್ರೀ ನಿಂಗನಗೌಡರು ಪಾಟೀಲ್ ಮೋರುಟಿಗಿ ಸಮಾಜ ಮುಖಂಡರು, ಶ್ರೀ ಸಿದ್ದಣ್ಣ ಕವಲ್ದಾರ್ ಕಾಂಗ್ರೆಸ್ ಮುಖಂಡರು, ಶ್ರೀ ಶ್ರೀ ಬಸವನಗೌಡರು ಮಾಲಿ ಪಾಟೀಲ್ ಕಡ್ಕೋಳ್, ಶ್ರೀ ಬಸವನಗೌಡರು ಮಾಲಿ ಪಾಟೀಲ್ ಕಡ್ಕೋಳ್, ಶ್ರೀ ನಿಂಗನಗೌಡರು ಸೋಮಪ್ಪಗೌಡ ಬಿಜೆಪಿ ಮುಖಂಡರು ಯಡ್ರಾಮಿ, ಸಿದ್ದಣ್ಣ ಕವಲ್ದಾರ್ ಕಾಂಗ್ರೆಸ್ ಮುಖಂಡರು ಕಡ್ಕೋಳ್, ಶ್ರೀ ಮಲ್ಲನಗೌಡ ಎಸ್ ಮಾಲಿ ಪಾಟೀಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾಡ್ಗೋಳ್, ಶ್ರೀ ಮುಡುಗೋಳ್, ಶ್ರೀ ಬಸಲಿಂಗಪ್ಪ ಸಾಹು ಅಂಕಲ್ಕೋಟಿ ಅಧ್ಯಕ್ಷರು ವರ್ತಕರ ಸಂಘ ಯಡ್ರಾಮಿ, ಶ್ರೀ ಮಲ್ಲಾರಾವ್ ಕುಲಕರ್ಣಿ ಕಾಂಗ್ರೆಸ್ ಮುಖಂಡರು ಯಡ್ರಾಮಿ, ಶ್ರೀ ಸಿದ್ದನಗೌಡ ಮಾಲಿ ಪಾಟೀಲ್ ಯಡ್ರಾಮಿ. ಅದೇ ರೀತಿಯಾಗಿ ಮಲ್ಲಯ್ಯ ಹಿರೇಮಠ ಮಾಣಸುಣಗಿ, ಸಿದ್ದನಗೌಡ ಮಾಲಿ ಪಾಟೀಲ್ ಯಡ್ರಾಮಿ, ಸಿದ್ದಣ್ಣ ನಾಯ್ಕೋಡಿ ಮಾಣಸುಣಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಡ್ಕೋಳು. ಅದೇ ರೀತಿ ಶ್ರೀ ಮಲ್ಲನಗೌಡ ಪಾಟೀಲ್ ಖೈನೂರ್ ಮಾಜಿ ತಾಲೂಕಾ ಪಂಚಾಯತಿ ಸದಸ್ಯರು, ಶ್ರೀ ಸಿದ್ದನಗೌಡ ಪೊಲೀಸ್ ಪಾಟೀಲ್ ತೆಲಗಬಾಳ್, ಶ್ರೀ ದೇವೇಂದ್ರಗೌಡ ಪೊಲೀಸ್ ಪಾಟೀಲ್ ತಾಲೂಕಾ ಕರವೇ ಅಧ್ಯಕ್ಷರು ಯಡ್ರಾಮಿ, ಶ್ರೀ ಅಯ್ಯನಗೌಡ ಪೊಲೀಸ್ ಪಾಟೀಲ್ ಕೋಣಸಿರ್ಸಿಗಿ, ಶ್ರೀ ಚಂದಪ್ಪಗೌಡ ಮಾಲಿ ಪಾಟೀಲ್ ಕೋಣಸಿರ್ಸಿಗಿ, ಶ್ರೀ ಬಸನಗೌಡ ಮಾಲಿ ಪಾಟೀಲ್ ಕಾಂಗ್ರೆಸ್ ಮುಖಂಡರು ಕಡ್ಕೋಳ್, ಶ್ರೀ ಶರಣಪ್ಪ ಸಾಹು ಕೋಣಸಿರ್ಸಿಗಿ ಕಾಂಗ್ರೆಸ್ ಮುಖಂಡರು ಯತ್ನಾಳ್, ಶ್ರೀ ಹನುಮಂತರಾಯ್ ಚೌಧರಿ ಸಲಾದಹಳ್ಳಿ, ಶ್ರೀ ಮಹಂತಗೌಡ ಚೌಧರಿ ಸಲಾದಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶ್ರೀ ಗುರಣ್ಣ ಚೌಧರಿ ಸಲಾದಹಳ್ಳಿ ಪ್ರಥಮ ದರ್ಜೆಯ ಗುತ್ತೇದಾರರು, ಅಯ್ಯಣ್ಣ ಹಿರೇಮಠ ಯಡ್ರಾಮಿ, ಶ್ರೀ ಸಂಗಣ್ಣ ಸಾಹು ಕಕ್ಕಳಮೇಲೆ ಗೊರಗುಂಡಗಿ, ಶ್ರೀ ಗುರುಬಸಪ್ಪ ಚಾಂದ್ ಕೌಟೆ ಶಿಕ್ಷಕರು ಕೋಣಸಿರ್ಸಿಗಿ. ಇನ್ನು ಮುಖ್ಯ ಅತಿಥಿಗಳಾಗಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಶ್ರೀ ಶಿವನಗೌಡ ಪಾಟೀಲ್ ಸುಂಟಾಳ್, ಶ್ರೀ ಚಂದ್ರಕಾಂತಗೌಡ ಪಾಟೀಲ್ ಮಾಗನಗೇರಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶ್ರೀ ಮಡಿವಾಳಪ್ಪ ಪಡಶೆಟ್ಟಿ ನಿವೃತ್ತ ಗ್ರಾಮ ಲೆಕ್ಕ ಲೆಕ್ಕಿಗರು ಬೆಳವಾಳ್, ಶ್ರೀ ಶರಣಪ್ಪಗೌಡ ಮಾಲಿ ಪಾಟೀಲ್ ಕಡ್ಕೋಳ್, ಶ್ರೀ ಶರಣಪ್ಪಗೌಡ ಮಾಲಿ ಪಾಟೀಲ್ ಕಡ್ಕೋಳ್, ಶ್ರೀ ಶ್ರೀಮಂತ ಪಡಶೆಟ್ಟಿ ಬೆಳವಾಳ್, ಸನ್ಮಾನ್ಯ ಶ್ರೀ ನಾಗಣ್ಣ ಹಾಗರಗುಂಡಗಿ ಕಾಂಗ್ರೆಸ್ ಮುಖಂಡರು ಯಡ್ರಾಮಿ.
ಶ್ರೀ ಅಪ್ಪಾಸ ಪಟ್ಟಣ ಶೆಟ್ಟಿ ಹಂದಿಗನೂರ್, ಶ್ರೀ ಬಸನಗೌಡ ಶಂಕರಗೌಡ ಹರ್ನಾಳ ಹಂದಿಗನೂರ್, ಕರ್ನಾಳ್ ಹಂದಿಗನೂರ್, ಶ್ರೀ ಮಹಂತಪ್ಪ ಅವರ ಚಿಡಮಗೇರಿಯವರು,
ಹ್ಞೂ, ಬರೋಬ್ರಿ.
ಹಿರಿಯರಾದ ಹಂದಿಗನೂರಿನ ವೇದಮೂರ್ತಿ ಬಸವರಾಜ ಶಾಸ್ತ್ರಿಗಳು, ಮಾತೆ ಉಭಯ ಶರಣಮ್ಮನವರು,
ಶಾಸ್ತ್ರಿಗಳ ಮೀನಾಕ್ಷಿ ಬಾಳೆ ಅಮ್ಮವ್ರದ್ದು ಕಡ್ಕೊಳ್ಳೋದ್ರು ಇಬ್ರು. ಅಲ್ಲ, ಅವ್ರಿಬ್ರಿಗೆ ಹೇಳ್ರಿ ಕುಡ್ಕೊಂಡ್ ಕಡೆ. ಶಾಲ್ ತಗೋ. ಏ ಹಾರ ಕೊಡ, ಅಲ್ಲಿ ಹಾರ ಕೊಡು, ಹಾರ ಕೊಡು. ಹಾ, ಹಂಗ್ ಮಾಡ್ರಿ, ಮಾತಾಡಿ ನಾಳೆ ಹಾಕೆ ಮುಗಿಸ್ಬಿಡಮ್.
ಶ್ರೀ ಮಹಂತಪ್ಪ ಅವರಾದಿಯವರು ಚಿಡಮಗೇರಿ. ಇವರೆಲ್ಲರ ನಂತರ ಪ್ರಾಸ್ತಾವಿಕ ನುಡಿಯೊಂದಿಗೆ ಅವರನ್ನು ಗೌರವಿಸಲಾಗ್ತದೆ.
ಈಗ ಹೇಳ್ಬಿಡ್ರಿ.
ಈಗ ಪ್ರಾಸ್ತಾವಿಕ ಉದ್ಘಾಟನಾ ನುಡಿಯನ್ನ ಶ್ರೀ ಶಿವಲಾಲ್ ಸಿಂಗ್ರು ಈ ವೇದಿಕೆಯನ್ನು ಕುರಿತು ದಯವಿಟ್ಟು ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಪೂಜ್ಯರಿಂದ ಗೌರವ ಸಮರ್ಪಣೆ.
ದಾಸೋದರ್ ಕರೀರಿ.
ಅದೇ ರೀತಿ
ಆಯ್ತು, ಒಂದೆರಡು ನಿಮಿಷ ಮಾಡಿ ಅವರೊಬ್ರು ಮಾತಾಡ್ಲಿ.
ಕಡಕೋಳ ಮಡಿವಾಳೇಶ್ವರ ಗದ್ದಿಗೆಗೆ ಕೊಡಮುಟ್ಟಿ ಈ ಮಾಡ್ಬೇಕಷ್ಟೇ. ಕಡಕೋಳ ಮಡಿವಾಳಪ್ಪ ಅವರು ಎರಡು ನೂರು ವರ್ಷ, ಇದು ಎರಡು ನೂರ ಒಂದನೇ ಜಾತ್ರೆ ಇದು. ನಾವು ಸಣ್ಣವ್ರದ್ದಾಗ ಕೇಳ್ತಿದ್ದೆವು ಕಡಕೋಳ ಜಾತ್ರೆ. ಅವರ ಅನುಭವ ಮಾತುಗಳಿಂದ ಇಲ್ಲಿ ತನಕ ಈ ಊರು ಕಡಕೋಳ ಮುತ್ತೇರ ಹೆಸರಿನಾಗ ಪ್ರಸಿದ್ಧ, ಮಡಿವಾಳ ಹೆಸರು ಪ್ರಸಿದ್ಧಿಯಾಗಿದೆ. ಹಾಗೂ ಇದನ್ನು ಮುಂದಕ್ಕೆ ವಹಿಸ್ಕೊಂಡು ಹೋಗುವಂಥ ರುದ್ರಮುನಿ ಸ್ವಾಮಿ, ಡಾಕ್ಟರ್ ರುದ್ರಮುನಿ ಸ್ವಾಮಿ ಅಂತ ಸ್ವಾಮಿಗಳು ಈ ಮಠಕ್ಕೆ ಅದಾರಂತ. ಅವರು ಕೃಷಿಕರು. ಮಠ ಅಂದರೆ ಇವ್ರ ಬಳಿ ಯಾರೂ ಮಂತ್ರ ತಂತ್ರ ಏನೂ ಇಲ್ಲ, ಇವ್ರ ಬಳಿ ಸಿಟ್ಟಿ ಚಿಪಾಟಿ ಹಾಕೋದು ಏನೂ ಇಲ್ಲ. ಇವ್ರೇನದ ಕೃಷಿ ಕೃಷಿ ಮಾಡಿ ಇಷ್ಟು ಮಠಕ್ಕೆ ಮಾಡ್ಲಿಕತ್ತಾರಂದ್ರೆ ಇದು ನಮ್ಮ ದೇಶದ್ದೊಂದು ಸಂಪತ್ತು ಬರೆದವಾದ ಮಠ ಅಂತ ಹೇಳ್ಬೇಕಷ್ಟೇ ನಾವು. ಮತ್ತು ಇವ್ರು ಯಾರನ್ನು ಎಲ್ಲರಿಗೆ ಮಾಡ್ಕೊಂಡು ಉಣುವಂಥದ್ದು ಬುದ್ಧಿ ಹೇಳ್ತಾರೆ ಹೊರತಾಗಿ ನೀವು ಅದು ಮಾಡಿರಿ ಇದು ಮಾಡಿರಿ, ನಾ ಚೂ ಮಾಡ್ತೀನಿ ಚಹಾ ಮಾಡ್ತೀನಿ ನಾ ಇಲ್ಲೇ ಕೇಳಿದೆ. ನಾನು ಇಲ್ಲೊಂದು ಹದಿನೈದು ದಿವಸ ಇದ್ದೆ ಎಲೆಕ್ಷನ್ದಾಗ. ಒಂದಿನ ನನ್ನ ಮಠದಾಗ ಯಾವತ್ತು ಬಂದ್ರೆ ಎಲ್ಲ ಪ್ರಸಾದ ಎಲ್ಲರಿಗೆ. ಮತ್ತು ಯಾರು ಇಲ್ಲಿ ಹಿಂಗೆ ಜಡ ಆದವರು ಬೀಮಾರ್ ಆದವ್ರಿಗೆ ನಾ ಚಿಟ್ಟಿ ಹಾಕ್ತೀನಿ ಬಾ ಅದು ನಾನು ನೋಡಿದೆವು, ಎಲ್ಲಿ ಏನಿಲ್ಲ. ಇಂಥ ಮಠ ಸ್ ಉದ್ಧಾರ ಆಗ್ಬೇಕಾದ್ರೆ ಈ ಊರಿಂದೊಂದು ನಮ್ಮ ಸುದೈವ ಇಂಥ ಮಠ ನಮ್ಮ ಊರಲ್ಲಿ ಅದ, ನಿಮ್ಮ ಊರಲ್ಲಿ ಅದ, ಮತ್ತು ಇದಕ್ಕೆ ಮುನ್ನಡೆಸ್ಕೊಂತ ಬುದ್ಧರ ಮುಂದೆ ಸ್ವಾಮಿ ಅಂತ ಸ್ವಾಮಿಗಳು ಸಿಕ್ಕಾರ ನಮಗೆ ಅಂಥೇಳಿ ನಾವು ಧನ್ಯರು. ನಾವು ಇವತ್ತಿನ ಇದಕ್ಕೆ ಕಾರ್ಯಕ್ರಮ ನಮ್ಗೆ ಕರೆಸಿದ್ರಿ, ನಾವು ಭಾಳ ಧನ್ಯರಾಗಿದ್ದೇವೆ ನಮ್ಮಂಥೇಳಿ ಇಷ್ಟೆಲ್ಲ ಮಾತು ಹೇಳಿ ನನ್ನ ಮಾತು ಧನ್ಯ.
ತೆಗೆದುಕೊಂಡವ ಮರ್ತಾನೆ ಅಂದ್ರೆ ಅವ ಕೃತಜ್ಞನಲ್ಲ, ಕೃತ ಕೃತಜ್ಞನಲ್ಲ, ಕೃತಜ್ಞ. ಇವತ್ತಿನ ಸಮಾಜದ ಮಧ್ಯೆ ಕೃತಜ್ಞರೇ ಹೆಚ್ಚು. ಆದರೆ ಕೃತಜ್ಞತೆಯಿಂದ ಲಕ್ಷ ಲಕ್ಷ ಜನ ಕಡ್ಕೋಳದ ಜಾತ್ರೆಗೆ ಬರ್ತಾರ, ಅವರಿಗೆಲ್ಲ ಪ್ರಸಾದದ ವಿತರಣೆ ಆಗಲಿ ಅಂತ. ಎರಡೂ ಊಟ ಈ ಮ ಈ ಮಠದ ಜಾತ್ರೆಯ ಆ, ಸಂದರ್ಭಕ್ಕೆ ಆ ಭಾವನೆಗೆ ಅನುಗುಣವಾಗಿ ಬಂದಂಥ ಎಲ್ಲ ದೈವಕ್ಕ ಪ್ರಸಾದದ ವ್ಯವಸ್ಥೆಯನ್ನ ಶ್ರೀ ಯಮನಪ್ಪಗೌಡ ಬಿ ಮಲ್ಲಿ ಪಾಟೀಲ್ ಕಡ್ಕೊಳ್ರು ಈ ಇಡೀ ದೈವದ ಜಾತ್ರೆ ದಾಸೋಹ ಮಾಡ್ಯಾರ. ಅವರಿಗೆ ಜೋರಾಗಿ ಚಪಾಳಿ ತಟ್ರಿ ಮಹಾದೈವ. ಆ ಪರಿವಾರದವರು ವೇದಿಕೆಯಲ್ಲಿ ಬರಬೇಕು, ಅವರು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕು. ಶ್ರೀ ಯಮನಪ್ಪಗೌಡ ಬಿ ಮಾಲಿ ಪಾಟೀಲ್ ಕಡ್ಕೋಳವರು. ಅದೇ ರೀತಿ ಇನ್ನ ಮಲ್ಲಿಕಾರ್ಜುನ ಕಡ್ಕೋಳವರನ್ನು ಕುರಿತು ಇನ್ನೇನು ಸಾಹಿತ್ಯ ರೂಪದೊಳಗ ಎಲ್ಲರ ಮನಮ ಮನಮಂದಿರಕ್ಕೆ ಮುಟ್ಟಿಸಿದ ಕೀರ್ತಿ ನಮ್ಮ ಮಲ್ಲಿಕಾರ್ಜುನ ಕಡ್ಕೋಳವರಿಗೆ ಸಲ್ತದೆ. ಬಹುಶಃ ಈ ಪರಿಮಳ ಪರಿಮಳದ ಹಾದಿಯ ಆ, ಪಯಣಿಗರು ಇದನ್ನ ಓದ್ರಿ, ಇದನ್ನ ಇದರೊಳಗೆ ಏನು ಅನ್ನೋದು ನಿಮಗೆಲ್ಲ ತಿಳಿತದೆ. ಇವತ್ತೇ ಖರೀದಿ ಮಾಡಿದ್ರೆ ಇದಕ್ಕೇನಾರ ರಿಯಾಯಿತಿ ಅದಲ್ರಿ? ಎರಡು ನೂರ ಐವತ್ತು ರೂಪಾಯಿ ಇದು. ಆದ್ರೆ ಇವತ್ತು ನೀವು ಖರೀದಿ ಮಾಡಿರಿ ಅಂತಂದ್ರೆ ಎರಡು ನೂರು ರೂಪಾಯಿಗೆ ಈ ಗ್ರಂಥ ಮಾರಾಟಕ್ಕಿದೆ. ಇವುಗಳನ್ನು ಸ್ವೀಕರಿಸಬೇಕು. ಅವರ ಆ, ಶ್ರಮ ಓದದಾಗ ಸಾರ್ಥಕ ಆಗ್ತದೆ. ಅದಕ್ಕಾಗಿ ಮಲ್ಲಿಕಾರ್ಜುನ ಕಡಕೋಳ ಅವರಿಂದ ಈ ಧರ್ಮ ವೇದಿಕೆಯಲ್ಲಿ ಪ್ರಾಸ್ತಾವಿಕ ನುಡಿ. ಇನ್ನು ಮುತ್ತಿನ ಸೇವೆಯನ್ನು ನೀಡಿದ ಶ್ರೀ ಮಾರುತಿ ಬಿ ಕವಲ್ದಾರ್ ಕಡಕೋಳ್, ಶ್ರೀ ಬಸಲಿಂಗಪ್ಪನವರು ಬಂದು ಆಶೀರ್ವಾದವನ್ನು ಸ್ವೀಕರಿಸಬೇಕು. ದಯವಿಟ್ಟು ಮಲ್ಲಿಕಾರ್ಜುನ ಕಡಕೋಳ್ ಅವರು ವೇದಿಕೆಗೆ ಬರಬೇಕು. ಅವರಿಗೆ ಜೋರಾಗಿ ಚಪಾಳಿ ತಟ್ಟಿ ತಾವೆಲ್ಲ ಸ್ವಾಗತವನ್ನು ಕೋರೋಣ. ಮಹಾದೈವ. ಶ್ರೀ ಯಮನಪ್ಪಗೌಡ ಬಿ ಮಾಲಿ ಪಾಟೀಲ್ ಕಡಕೋಳ್, ಶ್ರೀ ಬಸವನಗೌಡ ಮಾಲಿ ಪಾಟೀಲ್.
ಮುಂದೆ ಬರ್ರಿ.
ಶ್ರೀ ಬಸನಗೌಡ ಯಮನಪ್ಪಗೌಡ ಮಾಲಿ ಪಾಟೀಲ್ ಕಡಕೋಳ.
ಕಡಕೋಳದ ಮಡಿವಾಳಪ್ಪನವರ ಕರ್ತೃಗದ್ದಿಗೆಗೆ ಹಣೆಮಣೆದು ವೇದಿಕೆ ಮೇಲೆ.
ಪತ್ರಕರ್ತರಾದ ಶ್ರೀ ಮಡಿವಾಳಪ್ಪ ಟಿ ಯತ್ನಾಳ್ ಈಗಾಗಲೇ ಸಂಜೆವಾಣಿಯ ದಿನದರ್ಶಿಕೆಯನ್ನು ಕೂಡ ಅವರು ಲೋಕಾರ್ಪಣೆಗೊಳಿಸ್ಯಾರ. ಅವರು ಬಂದು ಆಶೀರ್ವಾದವನ್ನು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಪ್ರಾರ್ಥನೆಯನ್ನು ಹಾಡಿದ ಶ್ರೀ ರಾಜಶೇಖರ್ ಹುಲ್ಲೂರವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕು. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ. ಈ ವೇದಿಕೆಯಲ್ಲಿ ಒಂದು ಸಾರಿ ಅಂತಲ್ಲ, ನಾನು ಬಹಳಷ್ಟು ಸಾರಿ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಈ ವೇದಿಕೆಯಲ್ಲಿ ಬಹಳಷ್ಟು ಅಭಿಮಾನಿಗಳು ಅವ್ರನ್ನ ಯಾವಾಗ ಮಾತಾಡಿಸ್ತೀರಿ ಅಂತ ನಮ್ಮನ್ನು ಕೇಳ್ತಾರೆ. ಹೀಗೆ ಅಂತಲ್ಲ, ಸಾಹಿತ್ಯದ ಪ್ರಭಾವ ಅದು ಬಹಳಷ್ಟು ಪ್ರಾಮುಖ್ಯತೆ ಅನ್ನುವಂಥದ್ದು. ನಾನು ಅಫ್ಜಲ್ಪುರದೊಳಗೆ ಪ್ರವಚನ.
ಅನುಭವದ ಮಾತುಗಳನ್ನು ಇಲ್ಲಿ ತನಕ ತಮಗೆಲ್ಲ ತಿಳಿಸಿಕೊಟ್ಟಿರ್ತಕ್ಕಂಥ ಶಾಸ್ತ್ರಿಗಳಿಗೆ ಗೌರವ ಸನ್ಮಾನ.
ನೀವು ಇರ್ಲಿಲ್ಲ ಅಂದ್ರೆ ಜಾತ್ರೆ ಚಂದ ಆಗಲ್ಲ.
ಈಗ ತಾನೇ ವೇದಿಕೆಗೆ ದಯಮಾಡಿಸಿದ ಆತ್ಮೀಯ ಪರಮ ಪೂಜ್ಯ ಆಲ್ ಕನ್ನೂರು ಮುಡುವಾಳ ಮುಳವಾಡದ ಸಿದ್ಧಲಿಂಗ ಶಿವಾಚಾರ್ಯರಿಗೆ ಪೂಜ್ಯರಿಂದ ಗೌರವ ಸಮರ್ಪಣೆ. ಅರ್ಜುನಗಿ ಹಿರೇಮಠದ ಪೂಜ್ಯರಿಗೂ ಕೂಡ ಗೌರವ ಸಮರ್ಪಣೆ. ಈ ವೇದಿಕೆಯನ್ನು ಕುರಿತು ದಯವಿಟ್ಟು ಶಾಂತರಾಗೋಣ. ಅದೇ ಶ್ರೀ ಅಮರೇಶ್ ಬೊಮ್ಮಗುಡ್ಡ, ಶ್ರೀಮಠದ ಸೇವಾ ಮನೋಭಾವದ ಶ್ರೀ ಅಮರೇಶ್ ಬೊಮ್ಮಗುಡ್ಡ ಅವರು ಬಂದು ಆಶೀರ್ವಾದವನ್ನು ಸ್ವೀಕರಿಸಬೇಕು. ಅದೇ ರೀತಿ ಗಂಗಾಧರ ಶಿಂದಿಗೆಯವರು, ನಮ್ಮ ಗಂಗಾಧರ ಶಿಂದಿಗೆಯವರು, ರಾಜ್ ಹುಣಸಿಗೆ ಬೊಮ್ಮಗುಡ್ಡವರು ವೇದಿಕೆಗೆ ಬರಬೇಕು. ಶ್ರೀ ಅಮರೇಶ್ ತಂದೆ ಜಕ್ಕಪ್ಪ ಅಗ್ನಿ ಕುಮಾರಿ, ಶ್ರೀ ಗೌರಿ ದೇವಾನಂದ ಚಿತ್ತಾಪುರ್ ಅವಿನು ನಡ್ಗಾಕತ್ತಾಳೆ ಈಗಾಗಲೇ ತಣ್ಣಗ ಥಂಡಿಗೆ. ದಯವಿಟ್ಟು ಆ ಬಂದಂತ ಎಲ್ಲ ಸಂಗೀತ ಕಲಾ ಬಳಗದವರು ಇಲ್ಲಿ ಪಕ್ಕ.